ಹಾಂ, ನಾನು ಏನು ಹೇಳ್ತಾ ಇದ್ದೆ ಅಂದರೆ, ನಿಜವಾಗ್ಲೂ ಯಾಕೆ ಫಿಸಿಕ್ಸ್ ಓದಬೇಕು ಅಂತಂದರೆ, ಫಿಸಿಕ್ಸ್ಗೂ ಸ್ಪಿರಿಚುಯಾಲಿಟಿಗೂ ಏನು ಲಿಂಕ್ ಇದೆ ಅಂದರೆ ಸರ್,
ಹ್ಞೂ ಹ್ಞೂ
ಈಗ ಸುಮ್ಮನೆ ಒಂದು ರೇ ಆಪ್ಟಿಕ್ಸ್ ಎಕ್ಸಾಂಪಲ್ ತೊಗೋತೀನಿ. ಯಾವುದೋ ಒಂದು ಲೆನ್ಸ್.
ಓಕೆ.
ಈಗ ಯೂಶ್ವಲಿ ನಿಮಗೆ ಕನ್ನಡದಲ್ಲೆಲ್ಲ ಓದಿರ್ತೀರಿ, ಈ ಥರ ಲೆನ್ಸ್ ಬರೆದ್ರೆ,
ಅದೇ ಪೀನ ದರ್ಪಣ,
ಇಲ್ಲಿ ದರ್ಪಣ ಅಲ್ಲ ಇದು ಲೆನ್ಸ್, ಮ ಮಸೂರ.
ಪೀನ ಮಸೂರ, ನಿಮ್ನ ಮಸೂರ.
ಹಾಂ, ಇದು ಪೀನ ಮಸೂರ ಅಂತ ಕರೀತಾರೆ.
ಓಕೆ
ಪೀನ ಮಸೂರ ಅಂದರೂ ಒಂದೇ, ಇಂಗ್ಲೀಷಲ್ಲಿ ಕಾನ್ವೆಕ್ಸ್ ಲೆನ್ಸ್ ಅಂತ ಕರಿತೀವಿ.
ಓಕೆ. ಹ್ಞೂ
ಈ ಕಾನ್ವೆಕ್ಸ್ ಲೆನ್ಸಿಂದ ಒಂದಷ್ಟು ದೂರದಲ್ಲಿ ಯಾವುದೋ ಒಂದು ಆಬ್ಜೆಕ್ಟನ್ನು ಇಟ್ಟಿದ್ದೀನಿ ಅಂತ ಅಂದ್ಕೊಳ್ಳಿ,
ಓಕೆ.
ಆಯಿತಾ? ಇದು ಆಬ್ಜೆಕ್ಟು.
ಹ್ಞೂ
ಒಂದಷ್ಟು ದೂರದಲ್ಲಿ ಇಲ್ಲೊಂದು ಸ್ಕ್ರೀನನ್ನು ಹಾಕಿರ್ತೀನಿ ನಾನು.
ಓಕೆ.
ಇಲ್ಲಿಂದ ಲೈಟ್ ರೇಸ್ ಬಂದು ಈ ಲೆನ್ಸಿಗೆ ಬಿದ್ದು ಅದರ ಇಮೇಜು ಇಲ್ಲಿ ಬಂದಿರುತ್ತೆ.
ಹ್ಞೂ ಓಕೆ.
ಯೂಶ್ವಲಿ ಈ ಇಮೇಜ್ದು ಇನ್ವರ್ಟೆಡ್ ಇಮೇಜ್ ಬಂದಿರುತ್ತೆ, ಸಾರಿ ಆಬ್ಜೆಕ್ಟು ಇನ್ವರ್ಟೆಡ್ ಇಮೇಜ್ ಬಂದಿರುತ್ತೆ ಇಲ್ಲಿ ಈ ಥರ.
ಆಪೋಸಿಟ್. ಓಕೆ, ಉಲ್ಟಾ. ಹ್ಞೂ
ಈ ಇಮೇಜು ಎನ್ಲಾರ್ಜ್ ಆಗಿರುತ್ತೆ ಯೂಶ್ವಲಿ.
ಹ್ಞೂ
ನಾವು ಇದನ್ನು ರೇ ಡಯಾಗ್ರಾಮ್ ಅಂತೆಲ್ಲ ಬರಿತೀವಿ.
ಹ್ಞೂ
ರೇ ಡಯಾಗ್ರಾಮ್ ಬರೆದ್ರೆ ಬರೀಬೋದು, ಅದೇನು ಕಷ್ಟದ ವಿಚಾರ ಅಲ್ಲ.
ಹ್ಞೂ
ಈ ಲೆನ್ಸಿಂದ ಆಬ್ಜೆಕ್ಟ್ಗಿರೋ ಡಿಸ್ಟೆನ್ಸ್ ಅದಲ್ಲ, ಈ ಡಿಸ್ಟೆನ್ಸನ್ನು ಫಿಸಿಕ್ಸಲ್ಲಿ ನಾವು ಆಬ್ಜೆಕ್ಟ್ ಡಿಸ್ಟೆನ್ಸ್ ಅಂತ ಕರಿತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಈ ಆಬ್ಜೆಕ್ಟ್ ಡಿಸ್ಟೆನ್ಸ್ನ ಸುಮ್ಮನೆ ಯು ಅಂತ ಇಟ್ಕೊಳ್ಳೋಣ.
You okay.
ಇದು ಆ್ಯಕ್ಚುಲಿ ನನಗೆ ರಿಯಲ್ ಒಂದು ಆಬ್ಜೆಕ್ಟು, ರಿಯಾಲಿಟಿ ಇದು.
ಓಕೆ.
ಇದರ ಇಮೇಜು ಇಲ್ಲಿ ಬಂದಿದೆ.
ಹ್ಞೂ
ಹಾಗಾಗಿ ಈ ಲೆನ್ಸಿಂದ ಇಲ್ಲಿರೋ ಈ ಡಿಸ್ಟೆನ್ಸ್ ಇದೆಯಲ್ಲ, ಇದನ್ನು ವಿ ಅಂತ ಯೂಶ್ವಲಿ ಬರಿತೀವಿ ನಾವು.
V
ವಿ ಅಂದರೆ ಇಮೇಜ್ ಡಿಸ್ಟೆನ್ಸು ಅಂತ.
okay. Image distance. Okay. ಹ್ಞೂ
ಇವೆರಡರಲ್ಲಿ ಗೊತ್ತಾಯ್ತು ನಾನು ಹೇಳಿದ್ದು, ಆಬ್ಜೆಕ್ಟ್ ಡಿಸ್ಟೆನ್ಸು, ಇನ್ನು ಇಮೇಜ್ ಡಿಸ್ಟೆನ್ಸು.
ಒಂದು ಆಬ್ಜೆಕ್ಟ್ ಡಿಸ್ಟೆನ್ಸು, ಇನ್ನೊಂದು ಇಮೇಜ್ ಡಿಸ್ಟೆನ್ಸ್. ಓಕೆ.
ಈ ಲೆನ್ ಈಗ ಈ ಆಬ್ಜೆಕ್ಟು ಮತ್ತು ಈ ಸ್ಕ್ರೀನನ್ನು ನಾನು ಚೇಂಜ್ ಮಾಡಲ್ಲ, ಅವಲ್ಲೇ ಇರಲಿ.
ಹ್ಞೂ
ಈ ಲೆನ್ಸನ್ನು ಮಾತ್ರ ಮೂವ್ ಮಾಡ್ತೀನಿ ನಾನು ಬೇರೆ ಇನ್ನೊಂದು ಯಾವುದೋ ಪೊಸಿಷನ್ಗೆ.
ಓಕೆ. ಹ್ಞೂ
ಸೇ ಫಾರ್ ಎಕ್ಸಾಂಪಲ್, ಇಲ್ಲಿಂದ ಇಲ್ಲಿಗೆ ಮೂವ್ ಮಾಡಿದೆ ಅಂತ ಹೇಳ್ಕೊಳ್ಳಿ.
ಹ್ಞೂ
ಇಲ್ಲಿಗೆ ಮೂವ್ ಮಾಡಿದೆ, ಲೆನ್ಸ್ ಇಲ್ಲಿದೆ.
ಹ್ಞೂ ಹ್ಞೂ
ಈಗ ನಾನು ಇಲ್ಲಿಂದ ಸ್ವಲ್ಪ ಹಿಂಗೆ ಮೂವ್ ಮಾಡಿದ ತಕ್ಷಣವೇ ಇಲ್ಲಿ ಇಮೇಜ್ ಬ್ಲರ್ ಆಗಿಬಿಡುತ್ತೆ, ಇಮೇಜ್ ಸಿಗಲ್ಲ ಅಲ್ಲಿ, ಯಾಕೆ ಬ್ಲರ್ ಆಗಿಬಿಡುತ್ತೆ, ಪೊಸಿಷನ್ ಚೇಂಜ್ ಆಯ್ತಲ್ಲ.
ಓಕೆ. ಹ್ಞೂ
ಬಟ್ ಮತ್ತೆ ನೀವು ಹಿಂಗೆ ಮೂವ್ ಮಾಡ್ತಾ ಹೋದರೆ ಯಾವುದೋ ಒಂದು ಪೊಸಿಷನಲ್ಲಿ ಮತ್ತೆ ಕ್ಲಿಯರ್ ಇಮೇಜ್ ಬರುತ್ತೆ, ತಿರ್ಗಾ ಕ್ಲಿಯರ್ ಇಮೇಜ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವ ಪೊಸಿಷನಲ್ಲಿ ಮತ್ತೆ ಕ್ಲಿಯರ್ ಇಮೇಜ್ ಬಂತು ಗೊತ್ತಾ? ಈಗ ಈ ಡಿಸ್ಟೆನ್ಸ್ ಇದೆಯಲ್ಲ, ಈ ಡಿಸ್ಟೆನ್ಸು ಲೆನ್ಸಿಂದ ಇಲ್ಲಿ ಸ್ಕ್ರೀನ್ಗಿರೋ ಡಿಸ್ಟೆನ್ಸು, ಅದು ಈ ಡಿಸ್ಟೆನ್ಸ್ಗೆ ಈಕ್ವಲ್ ಆಗಬೇಕು.
ಓಕೆ. ಹ್ಞೂ ಓಕೆ ಓಕೆ. ಹಾಂ,
ಮೊದಲು ಆಬ್ಜೆಕ್ಟ್ ಡಿಸ್ಟೆನ್ಸ್ ಇತ್ತಲ್ಲ, ಅದಕ್ಕೆ ಈಕ್ವಲ್ ಆಗಬೇಕು.
ಅದು ಲೆನ್ಸ್ಗೂ ಮತ್ತು ಆ, ಬಿ- ಅದು ಬಿಂಬ ಬಿದ್ದಿರ್ತದಲ್ಲ, ಅದ್ರ ಡಿಸ್ಟೆನ್ಸು same.
ಹಾಂ, ಈಗ ಬಂದಿರೋ ಇಮೇಜ್ ಡಿಸ್ಟೆನ್ಸು ಮೊದಲು ಇದ್ದ ಆಬ್ಜೆಕ್ಟ್ ಡಿಸ್ಟೆನ್ಸ್ಗೆ ಈಕ್ವಲ್ ಆಗಿಬಿಡುತ್ತೆ.
Okay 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 ಹಾಂ, ಆವಾಗ ಕ್ಲಾರಿಟಿ ಬರ್ತದೆ.
ಗೊತ್ತಾಯ್ತಾ? ಹಾಂ, ಮತ್ತೆ ಕ್ಲಾರಿಟಿ ಇಮೇಜ್ ಬರುತ್ತೆ.
ಹ್ಞೂ
ಈಗ ಇದು ಮೊದಲೇ ಇದ್ದಂಥ ಆಬ್ಜೆಕ್ಟ್ ಡಿಸ್ಟೆನ್ಸ್ಗೆ ಈಕ್ವಲ್ ಆಯ್ತಲ್ವಾ, ಇದೇನಾಗಿರುತ್ತೆ ಹೇಳಿ?
ಹ್ಞೂ
ಈಗ ಈ ಡಿಸ್ಟೆನ್ಸ್ಗೆ ಈಕ್ವಲ್ ಆಗಿರುತ್ತೆ.
ಹೌದು,
ಮೊದಲು ಇಮೇಜ್ ಡಿಸ್ಟೆನ್ಸ್ ಇತ್ತಲ್ಲ, ಈಗ ಇದು ಆಬ್ಜೆಕ್ಟ್ ಡಿಸ್ಟೆನ್ಸ್ ಆಗುತ್ತೆ.
ಅದಕ್ಕೆ ಈಕ್ವಲ್ ಆಗಿರುತ್ತೆ. ಆಬ್ಜೆಕ್ಟ್ ಡಿಸ್ಟೆನ್ಸು ಅದಕ್ಕೆ ಈಕ್ವಲ್ ಆಗಿರ್ತದೆ.
ಹಾಂ, ಇಲ್ಲಿ ನೋಡಿ, ಈ ಎರಡು ಡಿಸ್ಟೆನ್ಸ್ ಸೇಮು, ಈ ಎರಡು ಡಿಸ್ಟೆನ್ಸ್ ಸೇಮು.
ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು, ಅರ್ಥ ಆಯಿತು.
ಗೊತ್ತಾಯ್ತಾ ಇಲ್ಲ? ಹಾಂ, ಈಗ ನೋಡಿ, ಮೊದಲು ಇದನ್ನು ಆಬ್ಜೆಕ್ಟ್ ಅಂತ ಹೇಳಿದ್ದೆ, ಇದನ್ನು ಆಬ್ಜೆಕ್ಟ್ ಡಿಸ್ಟೆನ್ಸ್ ಅಂತ ಹೇಳಿದ್ದೆ, ಸಾರಿ ಇದನ್ನು ಆಬ್ಜೆಕ್ಟ್ ಡಿಸ್ಟೆನ್ಸ್ ಅಂತ ಹೇಳಿದ್ದೆ, ಇದು ಇಮೇಜ್ ಡಿಸ್ಟೆನ್ಸು ಅಂತ ಹೇಳಿದ್ದೆ, ಯಾಕೆಂದರೆ ಇದು ಇಮೇಜ್ ಆಗಿತ್ತು.
ಹ್ಞೂ ಹ್ಞೂ ಅದು ಇಮೇಜ್.
ಈಗ ನೋಡಿ, ಇಲ್ಲಿ ಇಮೇಜ್ ಡಿಸ್ಟೆನ್ಸು
ಇವಾಗ ಹಾಂ, ಮೊದಲಿತ್ತರ ಆಬ್ಜೆಕ್ಟ್ ಡಿಸ್ಟೆನ್ಸ್ಗೆ
ಮೊದಲಿದ್ದ ಆಬ್ಜೆಕ್ಟ್ ಡಿಸ್ಟೆನ್ಸ್ಗೆ ಈಕ್ವಲ್ ಆಗಿದೆ.
ಈಕ್ವಲ್ ಆಗಿದೆ
ಅಂದರೆ ಇದು ಆಬ್ಜೆಕ್ಟ್ ಥರ ಆ್ಯಕ್ಟ್ ಮಾಡ್ತಾ ಇದೆ, ಹೌದಾ?
ಈಗ. ಹ್ಞೂ ಹ್ಞೂ ಇಮೇಜ್ ಥರ ಆ್ಯಕ್ಟ್ ಮಾಡ್ತದೆ.
ಇದು ಆ್ಯಕ್ಟ್ ಮಾಡ್ತಾ ಇದೆ.
ಹ್ಞೂ
ಇದನ್ನು ಆಪ್ಟಿಕ್ಸಲ್ಲಿ ಪ್ರಿನ್ಸಿಪಲ್ ಆಫ್ ರಿವರ್ಸಿಬಿಲಿಟಿ ಅಂತಲೂ ಕರೀತಾರೆ.
ಹ್ಞೂ ಹ್ಞೂ
ಪ್ರಿನ್ಸಿಪಲ್ ಆಫ್ ರಿವರ್ಸಿಬಿಲಿಟಿ ಅಂತ ರೇ ಆಪ್ಟಿಕ್ಸಲ್ಲಿ ಇದೆ ಇದು.
ಹ್ಞೂ ಹ್ಞೂ
ಈಗ ನೀವು ಯೋಚನೆ ಮಾಡಿ, ನಮ್ಮ ಕಣ್ಣಲ್ಲಿರೋದು ಕಾನ್ವೆಕ್ಸ್ ಲೆನ್ಸೇ,
ಹ್ಞೂ ಹೌದು
ಹೌದಾ? ಹೊರಗಡೆ ಇರೋ ನಿಜವಾದ ಪ್ರಪಂಚ ಅದ್ರ ಪ್ರತಿಬಿಂಬ ಇಲ್ಲಿ ಬರ್ತಿದೆಯೋ ಬ್ರೈನಲ್ಲಿ, ಅಥವಾ ಈಗ ಆಲ್ರೆಡಿ ನನ್ನ ಒಳಗಡೆ ಇರೋದೇ ಹೊರಗಡೆ ಕಾಣಿಸ್ತಾ ಇದೆಯೋ?
ಹೌದು. ಹೊರಗಡೆ ಕಾಣ್ತಾ ಇದೆಯೋ ಅಥವಾ ಇದೇ ಭ್ರಮೆ ಇರ್ಬೋದಾ ಅಂತ ಹೊರಗಡೆ ಇರೋದು.
ಯಾವುದು ರಿಯಾಲಿಟಿ? ಹಾಂ, ಅದೇ ರಿಯಾಲಿಟಿ ಯಾವುದು? No one knows. ಕೆಲವರು ಹೇಳ್ಬೋದು, ಆಯ್ತಪ್ಪ ಕಣ್ಣೇ ಮುಚ್ಕೊಬಿಡು, ಬೇ ಹಿಂಗೆ ಮುಟ್ಟು ನೋಡಪ್ಪ, ಹಿಂಗೆ
ಹ್ಮ್ ಹ್ಮ್ ಸಿಗುತ್ತಲ್ಲ.
ಸಿಗುತ್ತಲ್ಲ, ಅದು ತಾನೇ ರಿಯಾಲಿಟಿ ಅಂತ.
ಹ್ಮ್
ಅದು ಆ್ಯಕ್ಚುಲಿ ಹಂಗಲ್ಲ.
ಹ್ಮ್
ಈಗ ನಾನು ಕಣ್ಣೇ ಮುಚ್ಕೊಂಡೇ ಇರ್ಬೋದು, ಈಗ ಚೇ ಅಲ್ಲಲ್ಲ, ಈಗ ಚೇರನ್ನು ನಾನು ಮುಟ್ತಾ ಇದ್ದೀನಿ ಅಂತ ಮೊದಲೇ ನನಗೆ ಇಮ್ಯಾಜಿನೇಷನ್ ಒಳಗಡೆ ಇದ್ದರೆ ಮಾತ್ರ ಇದು ಮುಟ್ತಾಗಲೂ ಇದು ಚೇರ್ ಅಂತ ಗೊತ್ತಾಗೋದು,
ಬಟ್ ಅದ್ರ ಶೇಪ್ ಬೇರೆ ಥರ ಇರ್ಬೋದು. ಹ್ಮ್ ಓಕೆ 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 ಹೌದು.
ಹೌದಲ್ಲ?
ಬಟ್ ಇನ್ನೊಂದು, ಈಗ ನೀವು ಕಣ್ಣು ಮುಚ್ಕೋತೀರಿ, ನಾನೇನು ವಸ್ತು ಹಿಡಿಸ್ತೀನಿ ಅಂತ ನಿಮ್ಗೆ ಗೊತ್ತಾಗಲ್ಲ.
ಹಾಂ, ಹ್ಞೂ,
ಬಟ್ ಹಿಡಿಸಿದಾಗ ನಿಮ್ಗೆ ಆ ಶೇಪ್ ಫೀಲ್ ಆಗುತ್ತಲ್ಲ.
ಗೊತ್ತಾಗಲ್ಲ. ಅಲ್ಲಿ ಏನೋ ಮುಟ್ತಾ ಇದ್ದೀನಿ ಅಂತ ಯಾವುದೋ ಒಂದು ಇಂದ್ರಿಯದಿಂದ ಗೊತ್ತಾಗುತ್ತಷ್ಟೇ.
ಹಾಂ
ಬಟ್ ನೀನು ಏನನ್ನ ಹಿಡ್ಕೋತಾ ಇದ್ದೀಯಾ ಅನ್ನೋದು ಇಲ್ಲಿ ಇಮೇಜ್ ಬರಲಿಲ್ಲ ಅಂತಂದರೆ ಹೊರಗಡೆ ನಿಜವಾಗ್ಲೂ ಅದನ್ನೇ ಮುಟ್ತಾ ಇದ್ದೀನಿ ನಾವು ಹೇಳೋಕ್ಕಾಗಲ್ಲ.
ಹ್ಞೂ ಓಕೆ ಓಕೆ ಹಾಂ.
ಇಲ್ಲಿ ಮೊದಲು ಇಲ್ಲಿ ಅರಿವಿಗೆ ಬಂದರೆ ತಾನೇ
ಮೊದಲನೇ ಒಳಗಡೆ ಏನಿದೆ ಅದೇನೇ ನಾವು ನೋಡ್ತಾ ಇರೋದು. ಸೊ ಒಟ್ಟಲ್ಲಿ ಏನು ಹೊರಗಡೆ ಜಗತ್ತಲ್ಲಿ ನೋಡ್ತೇವೆ ಎಲ್ಲ ಭ್ರಮೆ ಅನ್ನೋ ಥರ
ಇದ್ರೂ ಇರ್ಬೋದು ಅಕಾರ್ಡಿಂಗ್ ಟು this ಪ್ರಿನ್ಸಿಪಲ್.
ಮೀಸ್ಲಾ. ಹಾಂ
ಇದಕ್ಕೋಸ್ಕರ ಎಲ್ಲರಿಗೂ ವಿಜ್ಞಾನ ಏನೋ ಫಿ ಫಿಸಿಕ್ಸ್ದು ಬೇಕೇ ಬೇಕು knowledge.
ಹ್ಞೂ
Physics is complete philosophy,
ಹ್ಞೂ
nothing else sir.
Okay okay, ತಿಳ್ಕೊಳ್ಳೋಣ ಹಾಗಾದರೆ ಇವತ್ತಿನಿಂದ ಇದ್ರ ಬಗ್ಗೆ ಒಂದು ಸ್ವಲ್ಪ ಓದಲಿಕ್ಕೆ ಪ್ರಯತ್ನ ಮಾಡೋಣ.
<laughs> ಮಾಡಬೇಕು.
Okay, thank you sir, thank you very much.
Thank you.